ನನ್ನ ಹಾಗೂ ಕೀರ್ತನಳ ನಿಶ್ಚಿತಾರ್ಥವಾದ 10 ದಿನಗಳ ನಂತರ, ನಾನು ಕೀರ್ತನಾಳಿಗೆ ನನ್ನನ್ನು ಭೇಟಿಯಾಗುವಂತೆ ಕೇಳಿಕೊಂಡೆ. ಕೀರ್ತನ ತನ್ನ ಅಪ್ಪ ಅಮ್ಮನಿಂದ ಅನುಮತಿ ಪಡೆದು ನನ್ನನ್ನು ಭೇಟಿಯಾಗಲು ಬಂದಳು. ಆದರೆ, ಅವಳು ಒಬ್ಬಳೇ ಬರುವುದು ಬಿಟ್ಟು, ಅವಳ ಗೆಳತಿ ಉಷಾಳನ್ನು ಅವಳ ಜೊತೆಗೆ ಕರೆದುಕೊಂಡು ಬಂದಳು. ಏಕೆಂದರೆ, ಕೀರ್ತನಾಳ ಅಮ್ಮ ಅವಳೊಬ್ಬಳನ್ನೇ ಕಳುಹಿಸುವುದಕ್ಕೆ ಇಷ್ಟಪಡಲಿಲ್ಲ. ಉಷಾಳನ್ನು ನೋಡಿದ ನಾನು ಅವಳನ್ನು ನೋಡುತ್ತಲೇ ನಿಂತು ಬಿಟ್ಟೆ. ಕೀರ್ತನಳ ಬಿಳಿಯ ಮೈಬಣ್ಣ ಹಾಗೂ ಉಷಾಳ ಕಪ್ಪು ಮೈಬಣ್ಣ, ಕೀರ್ತನಳ ತುಂಬಿದ ಮೈಕಟ್ಟು, ಉಷಾಳ ಸಾಮಾನ್ಯವಾದ ಮೈಕಟ್ಟು, ಆದರೆ ದಪ್ಪಗಿರುವ ಕಣ್ಣಿನ ನಕಾಶೆ. ನಾನಂತೂ ಉಷಾಳಲ್ಲೇ ಕಳೆದು ಹೋದೆ. ಕೀರ್ತನ ನನ್ನನ್ನು 2ರಿಂದ 3 ಸಾರಿ ಕರೆದಳು. ಅವಳಷ್ಟು ಕರೆದ ಮೇಲೆಯೇ ನನಗೆ ಎಚ್ಚರವಾಗಿದ್ದು. ಉಷಾ ಹೇಳಿದಳು, ಹಲೋ ಭಾವ. ಆಗ ನಾನಂದೆ, ಪ್ಲೀಸ್ ಉಷಾ, ನನಗೆ ಪ್ರತೀಕ್ ಎಂದು ಕರಿ. ನಾನವಳಿಗೆ ಸ್ಪಷ್ಟವಾಗಿ ಹೇಳಿಬಿಟ್ಟೆ, ಓಕೆ ಪ್ರತೀಕ್. ಇದೇ ಥರ ನಾನು ಯಾವಾಗಲೂ ಕೀರ್ತನಾಳನ್ನು ಭೇಟಿಯಾಗುವುದಕ್ಕೆ ಕರೆಯುತ್ತಿದ್ದರೆ ಎಷ್ಟೊಂದು ಚೆನ್ನಾಗಿರುತ್ತೆ. ಯಾವುದೋ ಒಂದು ರೆಸ್ಟೋರೆಂಟ್ ಅಥವಾ ಪಾರ್ಕ್ನಲ್ಲಿ ಕೀರ್ತನಾಳನ್ನು ಬರಲು ಹೇಳಿದರೆ ಆಗ ಉಷಾ ಕೂಡ ಅವಳೊಟ್ಟಿಗೆ ಬರುತ್ತಿದ್ದಳು. ಏಕೆಂದರೆ ಉಷಾ ಕೀರ್ತನಾಳ ಬೆಸ್ಟ್ ಫ್ರೆಂಡ್ ಆಗಿದ್ದಳು. ಒಂದು ದಿನ ಉಷಾಳ ಆರೋಗ್ಯ ಸರಿ ಇರಲಿಲ್ಲ. ಕೀರ್ತನಾಳ ಜೊತೆ ಉಷಾ ಬರುವ ಬದಲಾಗಿ ಅವಳ ತಮ್ಮ ಬಂದಿದ್ದ. ನಾನಾಗ ಕೀರ್ತನಾಳ ಬಳಿ ಕೇಳಿದೆ, ಕೀರ್ತನಾ, ಇಂದು ಉಷಾ ಏಕೆ ಬರಲಿಲ್ಲ? ಅವಳ ಆರೋಗ್ಯ ಸರಿ ಇಲ್ಲ. ಈ ಸುದ್ದಿ ತಿಳಿದ ನಂತರ ನನ್ನ ಮುಖದ ಬಣ್ಣ ಉಡುಗಿತು. ಆ ದಿನ ನನಗೆ ಕೀರ್ತನಾಳ ಬಳಿ ಸಮಯ ಕಳೆಯುತ್ತಿದ್ದದು ಖುಷಿ ತರಲಿಲ್ಲ. ನನಗೆ ರಾತ್ರಿ ಇಡೀ ನಿದ್ದೆಯೇ ಬರಲಿಲ್ಲ. ನನಗೆ ಅರ್ಥವಾಗುತ್ತಿರಲಿಲ್ಲ ಇಲ್ಲಿ ಏನು ನಡೆಯುತ್ತಿದೆ. ನನಗೆ ನಿಧಾನವಾಗಿ ಅರ್ಥವಾಗಲು ಪ್ರಾರಂಭಿಸಿತು. ನನಗೆ ಉಷಾಳ ಮೇಲೆ ಪ್ರೀತಿ ಉಂಟಾಗಿದೆ. ಬೆಳಿಗ್ಗೆಯಾದ ತಕ್ಷಣ ನಾನು ಕೀರ್ತನಾಳ ಬಳಿ ಅವಳ ಫೋನ್ ನಂಬರ್ ತೆಗೆದುಕೊಂಡೆ, ಏಕೆಂದರೆ ನನಗೆ ಅವಳ ಆರೋಗ್ಯ ವಿಚಾರಿಸಬೇಕಾಗಿತ್ತು. ಹಲೋ, ಹೇಗಿದ್ದೀಯಾ ಉಷಾ? ನಾನು ಆರಾಮಾಗಿದ್ದೇನೆ, ಆದರೆ ನೀವು ಯಾರು? ನಿಮ್ಮ ಬಳಿ ನನ್ನ ಫೋನ್ ನಂಬರ್ ಹೇಗೆ ಬಂತು? ಉಷಾ ಒಂದೇ ಉಸಿರಿನಲ್ಲಿ ಹೇಳಿದಳು, ಅರೆ ಅರೆ, ಸ್ವಲ್ಪ ಉಸಿರಾಡುವುದಕ್ಕಾದರೂ ಸಮಯ ಕೊಡು, ಎಲ್ಲ ಹೇಳುತ್ತೇನೆ. ನಾನು ಪ್ರತೀಕ್. ಕೀರ್ತನಳ ಬಳಿ ನಿನ್ನ ನಂಬರ್ ತೆಗೆದುಕೊಂಡೆ. ನಂತರ ನಾವಿಬ್ಬರು ಬಹಳ ಸಮಯದವರೆಗೂ ಮಾತನಾಡಿದೆವು. ಇದಾದ ನಂತರ ಇದು ನನ್ನ ದಿನಚರಿಯಾಗಿ ಬಿಟ್ಟಿತ್ತು. ನಾನು ದಿನಾಲೂ ಉಷಾಳಿಗೆ ಫೋನ್ ಮಾಡಿ ಗಂಟೆಗಟ್ಟಲೆ ಮಾತನಾಡುತ್ತಾ ಕುಳಿತುಕೊಳ್ಳುತ್ತಿದ್ದೆವು. ನಿಧಾನವಾಗಿ ದಿನ ಕಳೆದಂತೆ ಉಷಾಳಿಗೆ ನನ್ನ ಮೇಲೆ ಪ್ರೀತಿ ಉಂಟಾಗಲು ಪ್ರಾರಂಭವಾಯಿತು. ಆದರೆ ನನ್ನ ನಿಶ್ಚಿತಾರ್ಥವು ಅವಳ ಬೆಸ್ಟ್ ಫ್ರೆಂಡ್ ಆದ ಕೀರ್ತನಾಳ ಜೊತೆಗೆ ನೆರವೇರಿತ್ತು. ಇದನ್ನು ಯೋಚಿಸಿದ ನಂತರ ನಾನು ನನ್ನ ಹೆಜ್ಜೆಯನ್ನು ಹಿಂದಕ್ಕೆ ಇಡುತ್ತಿದ್ದೆ. ಒಂದು ದಿನ ನಾನು, ಕೀರ್ತನ ಹಾಗೂ ಉಷಾ 3 ಜನ ಫಿಲಂ ನೋಡುವುದಕ್ಕೆ ಟಾಕೀಸಿಗೆ ಹೋದೆವು. ಆದರೆ ನಾನು ಕೀರ್ತನಾಳ ಬದಲಾಗಿ ಉಷಾಳ ಜೊತೆಗೆ ಕುರ್ಚಿಯಲ್ಲಿ ಕುಳಿತುಕೊಂಡೆ. ಇದನ್ನು ನೋಡಿದ ಅವರಿಬ್ಬರಿಗೆ ತುಂಬಾ ಆಶ್ಚರ್ಯವಾಯಿತು. ಆಗ ನಾನು ಕೀರ್ತನಳಿಗೆ ಹೇಳಿದೆ, ಅರೆ ಕೀರ್ತನ, ನಮ್ಮಿಬ್ಬರ ಎಂಗೇಜ್ಮೆಂಟ್ ಆಗಿ ನಾವಿಬ್ಬರೂ ಸೇಫ್ ಆಗಿದ್ದೇವೆ.
ಆದರೆ ಉಷಾಳ ಗತಿಯೇನು? ಅವಳಿನ್ನೂ ಸಿಂಗಲ್. ಯಾರಾದರೂ ಅವಳ ಬಳಿ ಕುಳಿತು ಅಧಿಕ ಪ್ರಸಂಗ ತೋರಿಸಿದರೆ ಇದರ ಬಗ್ಗೆ ನಾವು ಗಮನವನ್ನು ಕೊಡಬೇಕಲ್ಲವೇ? ಹಾಗಾಗಿ ಉಷಾಳನ್ನು ಮಧ್ಯೆ ಕೂರಿಸೋಣ. ನೀನು ಆ ಕಡೆ ಕುಳಿತುಕೋ, ನಾನು ಈ ಕಡೆ ಕುಳಿತುಕೊಳ್ಳುತ್ತೇನೆ. ಫಿಲಂ ನೋಡುವ ಸಮಯದಲ್ಲಿ ನಾನು ಉಷಾಳ ಮೇಲೆ 2-3 ಸಲ ಕೈ ಹಾಕಿದ್ದೆ. ನಂತರ ಅವಳ ಬಳಿ ಸಾರಿ ಎಂದು ಕೇಳಿಕೊಂಡೆ. ನಾನು ಅವಳ ಬಳಿ ಹೇಳಿದೆ, ನಾನು ಫಿಲಂ ನೋಡುವ ಸಮಯದಲ್ಲಿ ನನ್ನ ಜೊತೆ ಕೀರ್ತನ ಕುಳಿತುಕೊಂಡಿದ್ದಾಳೆಂದು ತಿಳಿದುಕೊಂಡಿದ್ದೆ. ಆದರೆ ಇದರಿಂದ ಅವರಿಬ್ಬರಿಗೇನು ಬೇಸರವಾಗಿರಲಿಲ್ಲ, ಅವರು ನಾರ್ಮಲ್ ಆಗಿಯೇ ಇದ್ದರು. ಕೊನೆಗೂ ನಮ್ಮಿಬ್ಬರ ಮದುವೆ ದಿನ ಬಂದೇ ಬಿಟ್ಟಿತು. ಇಬ್ಬರ ಮನೆಯಲ್ಲಿ ಮದುವೆಯ ತಯಾರಿ ಪ್ರಾರಂಭವಾಗತೊಡಗಿತ್ತು. ಕೀರ್ತನ ತುಂಬಾ ಖುಷಿಯಾಗಿ ಕಾಣುತ್ತಿದ್ದಳು. ಆದರೆ ನನಗೆ ಏನೋ ಕಳೆದುಕೊಂಡಂತೆ ಅನಿಸುತ್ತಿತ್ತು. ನನ್ನ ಮುಖದಲ್ಲಿ ಖುಷಿ ಇರಲಿಲ್ಲ. ಆದರೆ ಆ ಖುಷಿ ಕೀರ್ತನಾಳ ಕಣ್ಣಲ್ಲಿ ಎದ್ದು ಕಾಣುತ್ತಿತ್ತು. ನಂತರ ನಮಗೆ ಮದುವೆಯೂ ಆಯಿತು. ಕೀರ್ತನ ಹಾಗೂ ನನ್ನ ಸಂಸಾರದ ಗಾಡಿ ಓಡಲು ಪ್ರಾರಂಭಿಸಿತು. ಇಷ್ಟೆಲ್ಲ ಆದರೂ ಕೂಡ ನನ್ನ ಹಾಗೂ ಉಷಾಳ ಜೀವನದಲ್ಲಿ ಖುಷಿ ಇರಲಿಲ್ಲ. ಮದುವೆಯ ನಂತರವೂ ನಾವು ಫೋನ್ನಲ್ಲಿ ಗಂಟೆಗಟ್ಟಲೆ ಮಾತನಾಡುತ್ತಾ ಕುಳಿತುಕೊಳ್ಳುತ್ತಿದ್ದೆವು. ಒಂದೊಂದು ಸಲ ಕೀರ್ತನಾಳ ಎದುರಿಗೆ, ಕೆಲವೊಂದು ಸಲ ಅವಳಿಂದ ಬಚ್ಚಿಟ್ಟುಕೊಂಡು. ಇದರ ನಡುವೆ ಕೀರ್ತನ ಗರ್ಭಿಣಿ ಎಂದು ತಿಳಿಯಿತು. ಹೀಗಾಗಿ ಮನೆಯಲ್ಲಿ ಇದ್ದವರೆಲ್ಲರೂ ಬಹಳ ಖುಷಿಯಾಗಿದ್ದರು. ಆದರೆ ಅದೇಕೋ ನನ್ನ ಅಮ್ಮ ಖುಷಿಯಾಗಿರಲಿಲ್ಲ. ಪರಿವಾರದ ಹೆಸರಿನಲ್ಲಿ ನಾನು ತಂದೆಯಾಗಲಿದ್ದೆ. ಆದರೆ ಇತ್ತೀಚೆಗೆ ಕೀರ್ತನಾಳ ಆರೋಗ್ಯವು ಹದಗೆಡಲು ಪ್ರಾರಂಭಿಸಿತು. ನಾನು ಅವಳನ್ನು ನೋಡಿಕೊಳ್ಳುವುದಕ್ಕೋಸ್ಕರ ಕೆಲವೊಂದು ಸಲ ಉಷಾಳನ್ನು ಅಲ್ಲಿಗೆ ಕರೆಯುತ್ತಿದ್ದೆ. ಏಕೆಂದರೆ ಕೀರ್ತನಾಳ ಅಮ್ಮ ಕೆಲಸಕ್ಕೆ ಹೋಗುವ ಕಾರಣದಿಂದ ಅವಳಿಗೆ ಅವಳ ಮಗಳನ್ನು ನೋಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಕೀರ್ತನ ಕೂಡ ನಾನು ಅವಳ ಬಳಿಯೇ ಇರಬೇಕೆಂದು ಬಯಸುತ್ತಿದ್ದಳು. ಆದರೆ ನಾನು ಅಲ್ಲಿಗೆ ಉಷಾಳನ್ನು ಬರಲು ಕೇಳಿಕೊಂಡೆ. ಉಷಾ ಇಲ್ಲಿಗೆ ಬರಲು ಒಪ್ಪಿಕೊಂಡಳು. ಇದು ನನಗೆ ಗಾಯದ ಮೇಲೆ ಐಸಿಟ್ಟಂತೆ ಖುಷಿಯಾಯಿತು. ನನಗೂ ಕೂಡ ನಾನು ಆಸೆ ಪಟ್ಟ ಹೆಣ್ಣು ನನ್ನ ಜೊತೆಗಿದ್ದಳು. ಕೀರ್ತನ ಯಾವಾಗಲೂ ಅವಳ ಕೋಣೆಯಲ್ಲಿ ಮಲಗಿರುತ್ತಿದ್ದಳು. ಹೀಗಾಗಿ ನಾನು ಅಡುಗೆ ಮನೆಯ ಕೋಣೆಯಲ್ಲಿ ಯಾವುದೋ ಒಂದು ವಿಷಯದ ಮೇಲೆ ನೆಪ ಮಾಡಿಕೊಂಡು ಉಷಾಳ ಸುತ್ತಮುತ್ತ ತಿರುಗುತ್ತಾ ಇರುತ್ತಿದ್ದೆ. ಅದರ ಜೊತೆಗೆ ಯಾವಾಗಲಾದರೂ ಒಮ್ಮೊಮ್ಮೆ ಅವಳ ಮೈ ಮೇಲೆ ಕೈ ಹಾಕುತ್ತಿದ್ದೆ. ಅವಳು ಯಾವುದಾದರೂ ಒಂದು ವಿಷಯದ ಬಗ್ಗೆ ಮಾತನಾಡುತ್ತಿದ್ದಳು. ಅದರಿಂದ ನನಗೆ ಧೈರ್ಯ ಹೆಚ್ಚಾಗುತ್ತಿತ್ತು. ಕೆಲವೊಮ್ಮೆ ನಾನು ಅವಳಿಗೆ ಪ್ರಿಯೆ ಎಂದು ಕರೆಯುತ್ತಿದ್ದೆ. ಅವಳು ಹೀಗೇಕೆ ಕರೆಯುತ್ತಿದ್ದೀರಿ ಎಂದು ಕೇಳಿದಾಗ, ನೀನು ನನ್ನ ಹೆಂಡತಿಗೆ ಪ್ರಾಣಸಖಿ ಎಂದ ಮೇಲೆ ನೀನು ನನಗೂ ಕೂಡ ಪ್ರಾಣವೇ ಎಂದು ಹೇಳುತ್ತಿದ್ದೆ. ಇದರ ನಡುವೆ ನಾನು ಅವಳನ್ನು ನನ್ನ ತೋಳುಗಳಲ್ಲಿ ಅಪ್ಪಿಕೊಳ್ಳುತ್ತಿದ್ದೆ. ಈಗಂತೂ ಉಷಾ ಯಾವಾಗಲೂ ನಮ್ಮ ಮನೆಗೆ ಬಂದು ಹೋಗುವುದು ಒಂದು ಮಾಮೂಲಿ ವಿಷಯವಾಗಿತ್ತು. ಇಂದು ಕೀರ್ತನಳಿಗೆ 9ನೇ ತಿಂಗಳು ಆಗಿದ್ದರಿಂದ ನಾನು ಹೇಳಿದೆ, ಕೀರ್ತನ, ಈ ಸಮಯದಲ್ಲಿ ನಾವು ಉಷಾಳನ್ನು ಇಲ್ಲಿಗೆ ಕರೆಯಲೇಬೇಕು, ಏಕೆಂದರೆ ನಿನ್ನ ಡೆಲಿವರಿ ಯಾವಾಗ ಬೇಕಾದರೂ ಆಗಬಹುದು.
ಬೇಡ, ನಾವೇಕೆ ಅವಳಿಗೆ ಯಾವಾಗಲೂ ತಲೆಬಿಸಿ ಕೊಡುವುದು. ಡಾಕ್ಟರ್ ನನಗೀಗ ಸ್ವಲ್ಪ ಓಡಾಡಲು ಹೇಳಿದ್ದಾರೆ. ಏಕೆಂದರೆ ಇದರಿಂದ ಡೆಲಿವರಿ ಸುಲಭವಾಗಿ ಆಗುತ್ತದಂತೆ. ನಾವು ಯಾವಾಗ ಆಸ್ಪತ್ರೆಗೆ ಹೋಗಬೇಕಾಗುತ್ತದೆಯೋ ಆಗ ಅವರೇ ನಮ್ಮನ್ನು ಕರೆಯುತ್ತಾರೆ. ನಾನು ಈ ಡೆಲಿವರಿ ಯಾವಾಗ ಆಗುತ್ತದೆಯೋ ಎಂದು ಬಹಳ ಕಾತರದಿಂದ ಕಾಯುತ್ತಿದ್ದೆ. ಈ ಕಡೆ ಉಷಾ ಕೂಡ ಬಹಳ ಆತಂಕದಲ್ಲಿ ಇದ್ದಳು. ಬಹು ಬೇಗನೆ ಆ ಒಂದು ಸಮಯವೂ ಬಂದು ಬಿಟ್ಟಿತು. ಇದನ್ನು ಇಬ್ಬರು ಮೂಕ ಪ್ರೇಮಿಗಳು ಬಹಳ ಕಾತರದಿಂದ ಕಾಯುತ್ತಿದ್ದರು. ನಾನು ಕೀರ್ತನಾಳನ್ನು ಆಸ್ಪತ್ರೆಯಲ್ಲಿ ಬಿಟ್ಟು ಉಷಾಳನ್ನು ಕರೆದುಕೊಂಡು ಬಂದು ಎಲ್ಲರೂ ಆಸ್ಪತ್ರೆಗೆ ತಲುಪಿದೆವು. ಸ್ವಲ್ಪ ಸಮಯದಲ್ಲಿಯೇ ಕೀರ್ತನಳಿಗೆ ಡೆಲಿವರಿ ಆಯಿತು. ಅಲ್ಲಿದ್ದ ನರ್ಸ್ ಹೇಳಿದಳು, ಅಭಿನಂದನೆಗಳು, ನಿಮಗೆ ಚಂದ್ರನಂತಹ ಸುಂದರವಾದ ಹೆಣ್ಣು ಮಗು ಆಗಿದೆ. ಇದರಿಂದ ಎಲ್ಲರಿಗೂ ಬಹಳ ಖುಷಿಯಾಯಿತು. ಕೀರ್ತನಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಆಸ್ಪತ್ರೆಯವರು ತೆಗೆದುಕೊಂಡಿದ್ದರು. ಹೀಗಾಗಿ ಆಸ್ಪತ್ರೆ ಒಳಗೆ ಯಾರೂ ಕೂಡ ಹೋಗುವಂತಿರಲಿಲ್ಲ. ಎಲ್ಲರೂ ಮನೆಗೆ ಬಂದು ಊಟ ಮಾಡಿ ಮಲಗಿಕೊಂಡರು. ಆದರೆ ಇಬ್ಬರು ಪ್ರೇಮಿಗಳ ಹೃದಯವು ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಅವಳಿನ್ನೂ ಮಲಗಿರಲಿಲ್ಲ. ನಿದ್ದೆ ನಮ್ಮಿಬ್ಬರಿಗೂ ಬಹಳ ದೂರದಲ್ಲಿತ್ತು. ನಮ್ಮಿಬ್ಬರ ಬಿಸಿಯಾದ ದೇಹ ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳಲು ಹಂಬಲಿಸುತ್ತಿದ್ದವು. ಆದರೆ ನಂತರ ಏನು ಆಗಬಾರದು ಅದೆಲ್ಲವೂ ಆಗಿ ಹೋಯಿತು. ನಮ್ಮಿಬ್ಬರ ನಡುವೆ ದಿನವೂ ಇದೇ ರೀತಿಯಾಗಿ ನಡೆಯುತ್ತಿತ್ತು. ಕೀರ್ತನ ಮನೆಗೆ ಬಂದ ನಂತರ ಉಷಾ ಅಲ್ಲಿಂದ ಹೊರಟು ಹೋದಳು. ಆದರೂ ನಮ್ಮಿಬ್ಬರ ನಡುವೆ ಇದೆಲ್ಲವೂ ದಿನನಿತ್ಯ ನಡೆಯುತ್ತಲೇ ಇತ್ತು. ನಮ್ಮಿಬ್ಬರ ಮಿಲನ ಯಾವುದೋ ಒಂದು ಕೋಣೆಯಲ್ಲಿಯೋ ಅಥವಾ ಯಾವುದೋ ಒಂದು ಹೋಟೆಲ್ ಲಾಡ್ಜಿನಲ್ಲಿಯೋ ನಡೆಯುತ್ತಲೇ ಇರುತ್ತಿತ್ತು. ಇತ್ತ ನನ್ನ ಮಗಳು ಹುಟ್ಟಿದಾಗ ಅವಳ ಹುಟ್ಟಿದ ನಕ್ಷತ್ರ ಸರಿ ಇಲ್ಲ ಎಂಬ ಕಾರಣದಿಂದ ಅವಳಿಗೆ ಹೆಸರಿಡುವ ಶಾಸ್ತ್ರ 2-3 ತಿಂಗಳಾದರೂ ನಡೆಯಲೇ ಇಲ್ಲ. 2-3 ತಿಂಗಳು ಕಾದ ನಂತರ ಇಂದು ನನ್ನ ಮಗಳ ನಾಮಕರಣ. ಆ ನಾಮಕರಣಕ್ಕೆ ನನ್ನ ಹೆಂಡತಿ ಕೀರ್ತನ ಅವಳ ಗೆಳತಿ ಉಷಾಳನ್ನು ಕರೆದಿದ್ದಳು. ಆದರೆ ಇಂದು ಕೀರ್ತನ ಅವಳನ್ನು ನೋಡಿ ಬಹಳ ಆಶ್ಚರ್ಯಗೊಂಡಳು. ಏಕೆಂದರೆ ಉಷಾಳ ಮುಂದೆ ಬರುತ್ತಿರುವ ಹೊಟ್ಟೆ ಯಾವುದೋ ಒಂದು ಹೊಸ ಕಥೆಯನ್ನು ಸೃಷ್ಟಿಸಲು ಸಜ್ಜಾಗುತ್ತಿತ್ತು. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ, ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.